ಹಾಯ್, ಎಲ್ರಿಗೂ ನಮಸ್ಕಾರ. ದಿನಕ್ಕೊಂದು ಕಥೆಯಲ್ಲಿ ಇವತ್ತಿನ ಕತೆ ಬಡವ ಮತ್ತು ಪಂಡಿತರು. ಒಮ್ಮೆ ಇಬ್ಬರು ಪಂಡಿತರ ನಡುವೆ ವಾದ ನಡೀತಾ ಇರತ್ತೆ. ಒಬ್ಬರು ಹೇಳ್ತಾರೆ ಹಣವನ್ನು ಕೊಡುವುದರಿಂದ ಐಶ್ವರ್ಯ ಹೆಚ್ಚಾಗತ್ತೆ ಅಂತ. ಇನ್ನೊಬ್ರು ಹೇಳ್ತಾರೆ ಹಣವನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಮಾತ್ರ ಐಶ್ವರ್ಯ ಹೆಚ್ಚಾಗತ್ತೆ ಅಂತ. ಇಬ್ರು ಒಬ್ಬ ಬಡವನನ್ನ ಕರೆದು 100 ರೂಪಾಯಿ ಕೊಡ್ತಾರೆ. ಅದನ್ನ ಜೋಪಾನವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಬಡವನು ಒಂದು ಬಟ್ಟೆಯಲ್ಲಿ ಕಟ್ಟಿ ಜೋಪಾನವಾಗಿ ಇಟ್ಕೊಂಡಿರ್ತಾನೆ. ಹೀಗಿರುವಾಗ ಒಂದು ದಿನ ಹದ್ದು ಬಂದು ಆ ಬಟ್ಟೆಯನ್ನ ಎತ್ಕೊಂಡು ಹೋಗ್ಬಿಡತ್ತೆ. ಅದರಲ್ಲಿ ಅವನಿಗೆ ಕೊಟ್ಟಿರೋ 100 ರೂಪಾಯಿ ಕೂಡ ಇರತ್ತೆ. ಸ್ವಲ್ಪ ದಿನ ಆದ್ಮೇಲೆ ಪಂಡಿತರು ಅವನ್ನ ಕರೀತಾರೆ. ಕೊಟ್ಟ 100 ರೂಪಾಯಿ ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ನಡೆದಿದ್ದ ವಿಷಯನೆಲ್ಲ ಹೇಳ್ತಾನೆ. ಅದಕ್ಕೆ ಪಂಡಿತರು ಹೇಳ್ತಾರೆ, ನೀನು ಆ ಹಣವನ್ನು ಸರಿಯಾಗಿ ಉಪಯೋಗಿಸಿದ್ರೆ ನಿನಗೆ ಇನ್ನಷ್ಟು ಹಣ ಕೊಟ್ಟಿರುತ್ತಿತ್ತು ಅಂತ ಹೇಳ್ತಾರೆ. ಅದನ್ನು ಬಿಟ್ಟು ನೀನು ಬಚ್ಚಿಡೋದಕ್ಕೆ ಹೋಗಿ ದುಡ್ಡನ್ನೆಲ್ಲ ಕಳ್ಕೊಂಡೆ ಅಂತ ಹೇಳ್ತಾರೆ. ನಾವು ಕೆಲವೊಮ್ಮೆ ಬಚ್ಚಿಡೋದಕ್ಕೆ ಅಂತ ಹೋಗಿ ಇರೋ ದುಡ್ಡನ್ನು ಕಳ್ಕೊತೀವಿ. ಅದ್ರ ಬದಲು ಸ್ವಲ್ಪ ದುಡ್ಡನ್ನಾದ್ರೂ ಇನ್ವೆಸ್ಟ್ ಮಾಡಬೇಕು ಅನ್ನೋದೇ ಈ ಕಥೆಯ ನೀತಿ. Thank you so much.